ಕನ್ನಡ ಮುಖ್ಯವಾದ ಭಾಷೆ ಯಕ್ಷಗಾನದಲ್ಲಿರುವಂಥದ್ದು. ಯಕ್ಷಗಾನ ವೇಷ ನೋಡಿದ್ರು ಹೋ ಇದು ಕಾಂತಾರ ಅಂತೇಳಿ ಹೇಳ್ಬಿಡ್ತಾರೆ. ಕಾಂತಾರ ಅಂತ ಡಿಫ್ರೆಂಟು, ಯಕ್ಷಗಾನವೇ ಸಂಪೂರ್ಣವಾದ ಬೇರೆ ಇರುವಂಥದ್ದು. ಯಾವಾಗಿನ ಕಾಲದಲ್ಲಿ ರಾತ್ರಿ ಹೊತ್ತಿನಲ್ಲಿ ಹೆಣ್ಮಕ್ಳು ಜಾಸ್ತಿ ತಿರುಗಾಟ ಮಾಡ್ತಿರ್ಲಿಲ್ಲ. ಅಷ್ಟು ವೆಯ್ಟ್ ಹಾಕೊಂಡು ಕುಣಿಯೋದು ಹೆಣ್ಮಕ್ಳಿಗೆ ಕಷ್ಟ ಅನ್ನೋದಕ್ಕಿಂತ ಅದು ಬೇಡ ಅಂತೇಳಿ. ಹೆಣ್ಮಕ್ಳಿಗೆ ಅವರದ್ದಾದ ಜವಾಬ್ದಾರಿ, ಮನೆಯ ಜವಾಬ್ದಾರಿ ಒಂದಿರುತ್ತೆ, ಅವರ ದೈಹಿಕವಾದ ಸಮಸ್ಯೆಗೆ ಇಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿಯೂ ಅದನ್ನ ಅವಾಯ್ಡ್ ಮಾಡಿರ್ತಾರೆ. ಒಳ್ಳೆ ಉದ್ದೇಶಕ್ಕಾಗಿ ಮಾಡುವಾಗ ಅದು ತಪ್ಪಲ್ಲ ಅಂತೇಳಿ ಅನಿಸೋ ಶುರುವಾಯಿತು. ಪಾಪ್ಯುಲರ್ ಸಿನಿಮಾ ಯಾವ್ದ್ರಲ್ಲಿ ಹಿಟ್ ಆಯ್ತೋ ಅದು ನೆಕ್ಸ್ಟ್ ಇಯರ್ ಯಕ್ಷಗಾನ ಮೇಳದಲ್ಲಿ ಇರುತ್ತೆ.
ಮತ್ತೆ ಆ ವೆಯ್ಟ್ ಎಲ್ಲ ಎಷ್ಟಿರುತ್ತೆ? ಇವಾಗ ನೀವು ಹೇಳಿದ್ರಿ, ಇವಾಗ ಹೆಡ್ಗೇರೆಲ್ಲ ಇವಾಗ ಥರ್ಮಾಕೋಲಿಂದ ಮಾಡೋದು ನಾರ್ಮಲ್ ವೆಯ್ಟೇ ಇರುತ್ತೆ ಅನ್ಕೊಳ್ತೀನಿ. ಕಂಪೇರ್ ಲಾಸ್ಟ್ ಇದಕ್ಕೆ ಹಳೇದಕ್ಕೆ ಕಂಪೇರ್ ಮಾಡಿದ್ರೆ ಇದು ನಾರ್ಮಲ್ ವೆಯ್ಟ್ ಅನ್ನು ಅಷ್ಟು ಇರೋದಿಲ್ಲ ಅಂತ.
ಹೆಡ್ಗೇರ್ನ ಹೊರತಾಗಿ ಉಳಿದ ಕಾಸ್ಟ್ಯೂಮ್ ಇದೆಲ್ಲ ಆಭರಣ ಇದೆಯಲ್ಲ, ಮರದಿಂದ ಮಾಡಿದ್ದ ಆಭರಣಗಳು ಮೊದಲು ಇದ್ದಿದ್ದು ಮರದಿಂದ ಮಾಡೋದು.
ಮರದಿಂದ ಮಾಡ್ತೀವಿ.
ಲೈಟ್ ವೆಯ್ಟ್ ವುಡ್ ಇರುತ್ತಲ್ಲ, ಅದನ್ನ ಕೆತ್ತಿ ಮಾಡುವಂಥದ್ದು. ಅದ್ರ ಮೇಲೆ ಆ ಗೋಲ್ಡ್ ಫಾಯಿಲ್ ಕೋಟಿಂಗ್ ಇರುತ್ತೆ. ಅಂದರೆ ಅದು ಕೂಡ ಪೇಪರ್ನ ಅಣಿಸುವಂಥದ್ದು, ಜರಿ ಅಣಿಸೋದು, ಬ್ಯಾಗಡಿ ಅಣಿಸೋದು ಅಂತೇಳಿ ಹೇಳ್ತೀವಿ. ಮರದ ಬದಲಿಗೆ ಇವಾಗ ಏನಾಗಿದೆ, ಪ್ಲಾಸ್ಟಿಕ್ ಮೋಲ್ಡ್ಗಳನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೂ ಅದ್ರದ್ದು ವೆಯ್ಟು ಒಟ್ಟಿಗೆ ಇವಾಗಿನ ವೆಯ್ಟ್ ತಗೊಂಡ್ರೆ ಒಂದು 12ರಿಂದ 15 kg ತನಕ ಬರುತ್ತೆ ಹೆಡ್ಗೇರೆಲ್ಲ ಸೇರಿ.
ಅವಾಗ ಏನಿಲ್ಲ ಅಂದ್ರೆ 45 kg ಅವ್ರಿಗಿಂತ ಹೆಚ್ಚು ವೆಯ್ಟ್ನ ಅದನ್ನ ಎತ್ಕೊಂಡ್
20 kg ಬರ್ತಾ ಇತ್ತೇನೋ ಹುಲ್ಲು ಗಿಲ್ಲು ಎಲ್ಲ ಸೇರಿ. ಇವಾಗ ಒಂದು 10ರಿಂದ 15 kg ಒಳಗೆ. ಅಂದರೆ ಕೆಲವೊಂದು ಹೆಡ್ಗೇರ್ ಇದೆಯಲ್ಲ, ಬಣ್ಣದ ವೇಷದ ಹೆಡ್ಗೇರ್, ಅದು ದೊಡ್ಡದು ಕೆಳಗಡೆ ತೋರಿಸಿದ್ನಲ್ಲ, ಅದೆಲ್ಲ ಇವಾಗಲೂ ಅದು ಮರದ್ದು ಪ್ಲಸ್ ಆ ಮಣಿಗಿಣಿ ಎಲ್ಲ ಇರುತ್ತಲ್ಲ, ಸ್ವಲ್ಪ ವೆಯ್ಟ್ ಜಾಸ್ತಿ ಬರುತ್ತೆ ಅದು.
ಪಂಜುರ್ಲಿ ಮತ್ತೆ ಈ ತರದೆಲ್ಲ ಫುಲ್ ಬರುತ್ತಲ್ಲ, ಅದೆಲ್ಲ
ಪಂಜುರ್ಲಿ ಅನ್ನೋಕ್ಕಿಂತ ಬೇರೆ ಬಣ್ಣದ ವೇಷಗಳಂತೇಳಿ ನಾವು ಯಕ್ಷಗಾನದಲ್ಲಿ ಹೇಳ್ತೀವಿ, ರಕ್ಕಸ ಪಾತ್ರಗಳು. ಹೌದು, ಪಂಜುರ್ಲಿ ಎಲ್ಲ ಇತ್ತೀಚೆಗೆ, ಪಂಜುರ್ಲಿ ಅನ್ನೋದು ಅದು ಭೂತದ ಕೋಲ, ಅದು ಬೇರೆನೇ ಆರ್ಟ್ ಫಾರ್ಮ್. ಆರ್ಟ್ ಫಾರ್ಮ್ ಅನ್ನೋದಕ್ಕಿಂತ ಅದು ಆರಾಧನಾ ಕಲೆ. ಅಂದ್ರೆ ಅದು ಹರಕೆ, ಅದು ಕೂಡ ಹರಕೆ ಹೊತ್ತು ಮಾಡುವಂತಹದ್ದು, ಶುದ್ಧ ದೈವಿಕ ಆಚರಣೆಯಾಗಿ ಇರುವಂಥದ್ದು ಪಂಜುರ್ಲಿ ಇದೆಲ್ಲ, ಭೂತ ಪಂಜುರ್ಲಿ.
ಹೌದು.
ಆದ್ರೆ ಈಗ ಸಿನಿಮಾದ ಪ್ರಭಾವದಿಂದ ಏನಾಗಿದೆ ಅಂದ್ರೆ, ಯಕ್ಷಗಾನ ಅದು ಯಕ್ಷಗಾನ ವೇಷ ನೋಡಿದ್ರು ಹೋ ಇದು ಕಾಂತಾರ ಅಂತ ಹೇಳ್ಬಿಡ್ತಾರೆ. ಕಾಂತಾರ ಅಂತ ಡಿಫ್ರೆಂಟು, ಯಕ್ಷಗಾನವೇ ಸಂಪೂರ್ಣವಾದ ಬೇರೆ ಇರುವಂತಹದ್ದು.
ಈಗ ನೀವ್ ಹೇಳಿದ್ರಿ, ಈಗ ಯಕ್ಷಗಾನ ಅಂದಾಗ ನೆನಪಾಗೋದೆ ಬರೀ ಪುರುಷರೇ, ಸ್ತ್ರೀ ಪಾತ್ರವನ್ನು ಸಹ ಮಾಡ್ತಿದ್ದು ಪುರುಷರೇ. ಇವಾಗ ಸ್ವಲ್ಪ ಬದಲಾವಣೆಗಳಾಗಿದೆ. ಯಾಕೆ ಹಿಂದಿನ ಕಾಲದಲ್ಲಿ ಯಾಕೆ ಯಕ್ಷಗಾನವನ್ನ ಮಹಿಳೆಯರು ಯಾಕೆ ಮಾಡೋ ಹಾಗಿರ್ಲಿಲ್ಲ? ಈಗ ಇತ್ತೀಚಿನ ಕೆಲವೊಂದು ಬದಲಾವಣೆಗಳು, ಬಟ್ ಇನ್ನ ಅಷ್ಟು ರೂಢಿ ಆಗಿಲ್ಲ ಅನ್ಕೊಳ್ತೀನಿ. ಏನಕ್ಕೆ ಮಹಿಳೆಯರು ಯಾಕೆ ಮಾಡಬಾರ್ದು ಅಂತ ಇದ್ದಿದ್ದು?
ಕೆಲವು ಸ್ತ್ರೀವಾದಿಗಳಿಗೆ ಅದೊಂದು ಇರುತ್ತೆ, ಯಾಕೆ ಇದು ಪುರುಷರೇ ಮಾಡ್ಕೊಂಡು ಬರ್ಬೇಕಿತ್ತು ಅನ್ನೋದೊಂದು ಇರುತ್ತೆ. ಬಟ್ ಅದಕ್ಕೆ ಅದ್ರದ್ದೇ ಆದ ರೀಸನ್.
ಅಂದ್ರೆ ಕೆಲವೊಂದೇನಾದ್ರೂ ಒಂದು ಪೌರಾಣಿಕ ರೀಸನ್ ಆಗಿರ್ಬೋದು, ಒಂದು ದೈವಿಕವಾಗಿ ಯಾವ್ದಾದ್ರು ರೀಸನ್ ಇಲ್ಲದೆ ಅಂತೂ ಬಿಟ್ಟಿರಲ್ಲ ಅಲ್ಲ.
ಅಂದ್ರೆ ಅಲ್ಲ, ಮುಖ್ಯವಾಗಿ ಕಾರಣ ಏನಂದ್ರೆ ಯಕ್ಷಗಾನ ನಡೀತಾ ಇದ್ದಂಥದ್ದು ರಾತ್ರಿ ಹೊತ್ತಿನಲ್ಲಿ. ಸಾಮಾನ್ಯವಾಗಿ ಇವಾಗಿನ ಸಿಚುವೇಶನ್ ಬಿಟ್ಬಿಡಿ, ಆವಾಗಿನ ಕಾಲದಲ್ಲಿ ರಾತ್ರಿ ಹೊತ್ತಿನಲ್ಲಿ ಹೆಣ್ಮಕ್ಳು ಜಾಸ್ತಿ ತಿರುಗಾಟ ಮಾಡ್ತಿರ್ಲಿಲ್ಲ, ಒಂದು ಆ ಕಾರಣ ಇರೋದು. ಆಮೇಲೆ ಗಂಡು ಕಲೆ ಅನ್ನೋ ಕಾರಣ ಅದನ್ನೇ, ಅಷ್ಟು ವೆಯ್ಟ್ ಹಾಕೊಂಡು ಕುಣಿಯೋದು ಹೆಣ್ಣು ಮಕ್ಕಳಿಗೆ ಕಷ್ಟ ಅನ್ನೋದಕ್ಕಿಂತ ಅದು ಬೇಡ ಅಂತೇಳಿ. ಹೆಣ್ಣು ಮಕ್ಕಳಿಗೆ ಅವ್ರದ್ದಾದ ಜವಾಬ್ದಾರಿ, ಮನೆಯ ಜವಾಬ್ದಾರಿ ಒಂದಿರುತ್ತೆ. ಮನೆ ಬಿಟ್ಟು ರಾತ್ರಿ ತಿರುಗಾಟ ಮಾಡೋದಕ್ಕಾಗಲ್ಲ. ಅಂದ್ರೆ ರಾತ್ರಿ ಒಂದಿನದ ಕತೆ ಅಲ್ಲ ಇದು. ಆಮೇಲೆ ಊರಿಂದ ಊರಿಗೆ ಹೋಗ್ಬೇಕು, ಟ್ರಾವೆಲ್ ಮಾಡುವಂಥದ್ದು, ಈಗಿನ ಥರದ ವೆಹಿಕಲ್ ಇರಲಿಲ್ಲ. ಆ ಕಾರಣಕ್ಕಾಗಿ. ಇನ್ನೊಂದು ದೇವಸ್ಥಾನದ ಮೂಲದಿಂದ ಬಂದಂಥದ್ದು, ಅಲ್ಲಿ ದೈವಿಕ ಆಚರಣೆಗಳು ಇದ್ದೇ ಇರುತ್ತೆ. ಹೆಣ್ಣು ಮಕ್ಕಳ ಕಂಟಿನ್ಯೂಸ್ ಪಾರ್ಟಿಸಿಪೇಷನ್ಗೆ ಸಮಸ್ಯೆ ಅಂದ್ರೆ ಅವ್ರ ತಿಂಗಳ ಸಮಸ್ಯೆಗಳಲ್ಲಿರುತ್ತೆ, ಆ ಕಾರಣಕ್ಕಾಗಿ ಬೇಡ ಅಂದಿರಬಹುದು. ಇದೆಲ್ಲ ಒಂದು ಬರೀ ಒಂದು ರೀಸನ್ ಅಲ್ಲ, ಹಲವಾರು ಕಾರಣಗಳಿಂದ. ಆಮೇಲೆ ಅಷ್ಟೆಲ್ಲ ಹಾಕೊಂಡು ಕುಣಿಯೋದು, ಅವರ ಗರ್ಭಿಣಿ ಆಗ್ಬೇಕು, ಹಡಿಬೇಕು, ಇದು ಅವರ ದೈಹಿಕವಾದ ಸಮಸ್ಯೆಗೆ ಇಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿಯೂ ಅದನ್ನ ಅವಾಯ್ಡ್ ಮಾಡಿರ್ತಾರೆ ಕಂಟಿನ್ಯೂಸ್ ಪಾರ್ಟಿಸಿಪೇಷನ್ ಇಂದ. ಆಮೇಲೆ 1978 ಅನ್ಸುತ್ತೆ, ಅಕ್ಕಣ್ಣಿ ಅಮ್ಮ ಅವರ ಪ್ರವೇಶದಿಂದ ನನಗೆ ಗೊತ್ತಿದ್ದ ಹಾಗೆ, ಅದ್ರ ಹಿಂದೆ ಮತ್ತೆ ಮಾಡಿದ್ರು ಏನೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದಾಗೆ ಹೆಣ್ಣು ಮಕ್ಕಳ ಮೇಳವನ್ನು ಸ್ಟಾರ್ಟ್ ಮಾಡಿದ್ದು ಅವರೇ ಬೆಂಗಳೂರಿನಲ್ಲಿ. ಅದ್ರ ನಂತರ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಬೆಂಗಳೂರೊಳಗೆ ಅಕ್ಕಣೆ ಅಮ್ಮನ ಜೊತೆಗೆ ಸದಾನಂದ ಐತಾಳ್ರು ಅಂತ ಇದ್ದರು, ಅವ್ರು ನನಗೂ ಗುರುಗಳು ಕೂಡ ಆಗಿದ್ದರು. ಅವರು ಭಾಗವತಿಗೆ ಹೇಳ್ಕೊಟ್ಟು ಬೆಂಗಳೂರಿನಲ್ಲಿ ಸ್ಟಾರ್ಟ್ ಮಾಡಿದಂಥದ್ದು. ಆಮೇಲೆ ತುಂಬ ಹೆಣ್ಣು ಮಕ್ಕಳ ಪಾರ್ಟಿಸಿಪೇಷನ್ ಇವಾಗ ಇದೆ. ಆಮೇಲೆ ಹೊಸ ಆಕರ್ಷಣೆಯಾಗಿ ವೃತ್ತಿ ಮೇಳದಲ್ಲೂ ಇಲ್ಲಿ ಬೆಂಗಳೂರೊಳಗೆ ಕಲಿತ ಹೆಣ್ಮಕ್ಳು ಪ್ರವೇಶ ಮಾಡಿದ್ರು. ಆ ವಿಶೇಷ ಆಕರ್ಷಣೆ ಮೋಹಿನಿ ಇವರಿಂದ ಹೆಣ್ಣು ಮಕ್ಕಳಿಂದ ಅಂತ, ಅದು ಆವಾಗ ಹೊಸ್ತಲ್ಲ, ಜನ ಬರ್ತಾ ಇದ್ರು.
ಅದು ಆಕ್ಚುಲಿ ಇನ್ನೂ ಹೊಸದಾಗೇನೆ ಅನ್ಸುತ್ತೆ. ಇವಾಗ ಮಹಿಳೆಯರು ಮಾಡ್ತಿದ್ದಾರೆ ಅಂದಾಗ ಇನ್ನ ಜನಗಳು ಅಷ್ಟು ಪೂರ್ತಿಯಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಮಹಿಳೆಯರು ಮಾಡ್ತಿದಾರಾ ಅಂತೇಳಿ ಬರೋಂತ ಆಶ್ಚರ್ಯ ಪಡೋದು ಹೌದು, ಮಾಡ್ತಿದಾರಾ ಅಂತ ನೋಡಕ್ ಬರುವಂತಹ ಜನಗಳು ಹೆಚ್ಚಾಗ್ತಾ ಹೋಗ್ತಿದ್ದಾರೆ. ಇನ್ನ ಸ್ವಲ್ಪ ಇನ್ನ ಇಷ್ಟು ಮುಂದುವರೆದಿದ್ರು ಅಕ್ಸೆಪ್ಟ್ ಮಾಡ್ಕೊಳಕ್ ಟೈಮ್ ಹಿಡಿಯುತ್ತೆ ಅಂತ.
ಹೌದು, ನಿಜ. ಆಮೇಲೆ ಇನ್ನೊಂದು ಆ ವ್ಯತ್ಯಾಸಗಳನ್ನು ಕೇಳಿದ್ರಿ. ಈ ಕಾಲಮಿತಿಯ ಹೊರತಾಗಿ ಇನ್ನೊಂದು ಪ್ರಸಂಗದಲ್ಲಿ ಬದಲಾವಣೆ ಆಗಿದೆ ಈಗ ಆಗಿನ ಕಾಲದಲ್ಲಿ ಈಗಿನ ಕಾಲಕ್ಕೂ. ಮೊದಲಿದ್ದದ್ದು ಮೊದಲು ಪೌರಾಣಿಕ ಪ್ರಸಂಗಗಳು ಮಾತ್ರ, ಆ ನಂತರದಲ್ಲಿ ಸ್ವಲ್ಪ ಸಾಮಾಜಿಕ ಪ್ರಸಂಗಗಳು ಬಂತು. ಅದರ ನಂತರ ಇವಾಗ ಏನು ಏಡ್ಸ್ ಬಗ್ಗೆನೂ ಪ್ರಚಾರಕ್ಕಾಗಿ ಮಾಡಿದಂಥ ಪ್ರಸಂಗಗಳು ತುಂಬ ಇದ್ದಾವೆ. ಏಡ್ಸ್ ಬಗ್ಗೆ, ಪಲ್ಸ್ ಪೋಲಿಯೋ ಬಗ್ಗೆ, ಗೌರ್ಮೆಂಟ್ ಸ್ಕೀಮ್ಗಳನ್ನು ಜನರಿಗೆ ತಲುಸೋಕೆ, ಆರೋಗ್ಯ ಸಂಬಂಧಪಟ್ಟದ್ದು ಇರ್ಬೋದು, ಅದಕ್ಕೆ ಅದನ್ನು ಜನರಿಗೆ ತಲುಸೋಕ್ಕಾಗಿ ನಾನು ಯಕ್ಷದೇಗದೊಳಗಿದ್ದಾಗಲೇ ಮಾಡಿದ್ವಿ. ಸಾಂಗ್ ಆ್ಯಂಡ್ ಡ್ರಾಮಾ ಡಿವಿಷನಿಂದ ಕಲಾ ತಂಡಗಳನ್ನು ಬಳಸ್ಕೊಂಡು ಅವರು ಹಳ್ಳಿ ಹಳ್ಳಿಯಲ್ಲಿ ಪ್ರಚಾರ ಮಾಡ್ತಿದ್ರು.
ಹ್ಮ್ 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 ಹ್ಮ್.
ದೂರದರ್ಶನಕ್ಕಿಂತ ಇದು ತುಂಬಾ ಎಫೆಕ್ಟಿವ್ ಮಾಧ್ಯಮ ಅನ್ನೋ ಕಾರಣಕ್ಕಾಗಿ ಆಗಿತ್ತು ಕೂಡ. ಯಾಕಂದ್ರೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಸಣ್ಣ ಸಣ್ಣ ಹಳ್ಳಿಗೆಲ್ಲ ಹೋದಾಗ ಅಲ್ಲಿ ಟಿವಿನೂ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಅಂಥ ಹಳ್ಳಿಯಲ್ಲಿ ಪ್ರಚಾರ, ಈಗ ಗ್ರಾಮೀಣ ಅಭಿವೃದ್ಧಿ ಬಗ್ಗೆ ಒಂದಿಷ್ಟು ಯೋಜನೆಗಳಿದ್ದಾವೆ, ಬ್ಯಾಂಕಿಂದ ಒಂದು ಸಾಲ ಸೌಲಭ್ಯ ಇರ್ಬೋದು, ಅಥವಾ ಗೊಬ್ಬರ ಏನು ಬಳಸಬೇಕು ಅನ್ನೋದಿರ್ಬೋದು, ಬೀದಿ ನಾಟಕದ ರೀತಿಯಲ್ಲಿ ಯಕ್ಷಗಾನ ಬಳಸ್ಕೊಳ್ತಾ ಇದ್ವಿ.
ಅಂದ್ರೆ ಬೀದಿ ನಾಟಕದ ಜನಗಳಿಗೂ ಅಟ್ರಾಕ್ಷನ್ ಕೂಡ ಆಗ್ತಿತ್ತು, ಏನ್ ನಡೀತಿದೆ ಅನ್ನೋದಕ್ಕಾದ್ರೂ ಬರ್ತಿದ್ರು, ಜನಗಳಿಗೆ ಒಂದು ನಾಲೆಡ್ಜ್ ಕೂಡ ಸಿಗ್ತಿತ್ತು.
ಪ್ರಸಂಗ ಮುಗಿದ್ರ ಎಷ್ಟೋ ಸಲ ಕಾನ್ವರ್ಸೇಷನ್ ನಡೀತಾ ಇತ್ತು, ಅದು ಹೇಗೆ ಇದು ಹೇಗೆ ಯಾಕೆ ಏನು ಅನ್ನೋದ್ರ ಬಗ್ಗೆ ಎಲ್ಲ. ಅಂದ್ರೆ ಅದ್ರದ್ದು ಮಾಧ್ಯಮದ ಎಫೆಕ್ಟ್ ಅಲ್ಲೇ ಗೊತ್ತಾಗ್ತಾ ಇತ್ತು ನಮಗೆ. ಮೊದಲು ಅದು ನಮಗೂ ಅನ್ಸ್ತಾ ಅಯ್ಯೋ ಯಕ್ಷಗಾನ, ಯಾಕಂದ್ರೆ ಕನ್ನಡ ಮುಖ್ಯವಾದ ಭಾಷೆ ಯಕ್ಷಗಾನದಲ್ಲಿರುವಂಥದ್ದು.
ಹ್ಮ್ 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 ಹ್ಮ್.
ಅದರ ಹೊರತಾಗಿ ಕೆಲವು ಕಡೆ ಇಂಗ್ಲೀಷ್ ಶಬ್ದ ಬಳಸಲೇಬೇಕಾಗತ್ತೆ. ಆವಾಗ ಸರಿನಾ ಅಂತಲ್ಲಿ ನನಗೂ ಒಂಥರ ಅನಿಸ್ತಾ ಇತ್ತು. ಆಮೇಲೆ ಏನು ಒಳ್ಳೆ ಉದ್ದೇಶಕ್ಕಾಗಿ ಮಾಡುವಾಗ ಅದು ತಪ್ಪಲ್ಲ ಅಂತೇಳಿ ಅನ್ಸೋ ಶುರುವಾಯಿತು.
ಹೌದು, ಒಂದು ಮೆಸೇಜ್ ಕೊಡ್ತಿದೀವಿ ಅಂದಾಗ ಏನು
ಪರ್ಟಿಕ್ಯುಲರ್ ಆ ಶಬ್ದಗಳ ಹೊರತಾಗಿ ಮತ್ತೆಲ್ಲವೂ ಕನ್ನಡದಲ್ಲೇ ಮಾಡ್ತಾ ಇದ್ದದ್ದು ನಾನು, ಅದರಿಂದ ಅದು ತಪ್ಪಲ್ಲ ಅಂತೇಳಿ ಅನಿಸ್ತು.
ಹ್ಮ್ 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 ಹ್ಮ್.
ಆ ರೀತಿಯ ಪ್ರಸಂಗಗಳಲ್ಲಿ ಒಂದಿಷ್ಟು ಬದಲಾವಣೆ ಆಯಿತು. ಇತ್ತೀಚೆಗೆ ಏನಾಗಿದೆ ಅಂದರೆ, ಸಿನಿಮಾ ಕಥೆಗಳು ಪಾಪ್ಯುಲರ್ ಸಿನಿಮಾ ಯಾವುದ್ರಲ್ಲಿ ಹಿಟ್ ಆಯಿತೋ ಅದು ನೆಕ್ಸ್ಟ್ ಇಯರ್ ಯಕ್ಷಗಾನ ಮೇಳದಲ್ಲಿ ಇರುತ್ತೆ ಪ್ರಸಂಗ.
ಹೌದು.
ಆ ರೀತಿಯ ಬದಲಾವಣೆ ಆಗಿದೆ. ಅದು ಕಮರ್ಷಿಯಲ್ ಆಗಿ ಬೆಳೆದ್ಬಿಟ್ಟಿದೆ ಯಕ್ಷಗಾನ.
ಈಗ ಅದೇ ಹೇಳಿದ್ರಿ, ಈಗ ಕಮರ್ಷಿಯಲಿ ತುಂಬಾ ಬೆಳೀತಿದೆ ಅಂತ ಹೇಳಿ. ಇನ್ನೊಂದು ಸೋಜಿಗದ ಸಂಗತಿ ಅಂತ ಹೇಳ್ಬೋದು ಅಥವಾ ವಿಪರ್ಯಾಸ ಅಂತ ಹೇಳ್ಬೋದು ಗೊತ್ತಿಲ್ಲ. ಯಾವುದೇ ಮದುವೆ ನಡೀತಿರ್ಬೋದು ಅಥವಾ ಯಾವುದೇ ಸಮಾರಂಭಗಳಲ್ಲಿ ಏನದು ಯಕ್ಷಗಾನ ಕಲಾವಿದ್ರನ್ನ ಅಥವಾ ಯಕ್ಷಗಾನ ಕಾಸ್ಟ್ಯೂಮ್ಸ್ ನ ಹಾಕಿ ಒಂದು ಐಡಲ್ ತರ ನಿಲ್ಸಿರ್ತಾರೆ.
ಹೌದು.
ಅದು ಆಸ್ ಎ ಯಕ್ಷಗಾನ ಕಲಾವಿದರಾಗಿ ನಿಮ್ಗೆ ನೋಡ್ ಅವ್ರು ಪರ್ಫಾರ್ಮೆನ್ಸ್ ಮಾಡ್ತಿದ್ದಾಗ ಖುಷಿ ಆಗತ್ತೆ, ಅದು ಬೇರೆ ವಿಚಾರ. ಬಟ್ ಸುಮ್ನೆ ಒಂದು ಗೊಂಬೆಗಳ ತರ ನಿಲ್ಸಿರೋದನ್ನ ನೋಡಿದಾಗ, ಗೊಂಬೆಗಳು ಅಲ್ಲ ಆಕ್ಚುಲಿ ವ್ಯಕ್ತಿಗಳೇ ಅವರು, ಅವ್ರನ್ನ ಅಷ್ಟು ಗಂಟೆಗಳ ಕಾಲ ನಿಲ್ಸೋದಾಗಿರ್ಬೋದು, ಆ ಕಾಸ್ಟ್ಯೂಮ್ಸ್ ನ ವೇರ್ ಮಾಡೋದಾಗಿರ್ಬೋದು, ಆ ಒಂದು ಕಲೆಯನ್ನ ಅಲ್ಲಿ ನಿಲ್ಲಿಸಿದಾಗ ನಿಮ್ಗಾಗುವಂತಹ ಬೇಜಾರೋ ಅಥವಾ ಏನ್ ಅನ್ಸುತ್ತೆ ನಿಮ್ಗದ್ ನೋಡಿದಾಗ?
ಹೌದು. ಒಂದು ಪ್ರದರ್ಶನ ಕಲೆಯನ್ನು ಆ ರೀತಿ ತೋರಿಸೋದು ನಿಜಕ್ಕೂ ಬೇಜಾರಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಆರಾಧನಾ ಕಲೆ ಒಂದು ಕಮರ್ಷಿಯಲ್ ಆಗಿ ಬೆಳೆದಾಗಲೂ ಒಂದು ರೀತಿ ಆಕ್ಷೇಪ ಬಂದಿತ್ತು.
ಹ್ಮ್ ಹ್ಮ್
ಹಾಗೆ ಈ ಕಮರ್ಷಿಯಲ್ ಕಲೆ ಈ ರೀತಿಯಲ್ಲಿ ಹೋಗ್ತಾ ಇರುವಾಗ ನನಗಂತೂ ಬೇಜಾರಾಗತ್ತೆ.
ಹ್ಮ್ ಹ್ಮ್.
ಬಹುಶಃ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುವ ಪರಿಸ್ಥಿತಿ ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾಕಂದ್ರೆ ಈಗಲೇ ಅಂಥ ಬದಲಾವಣೆ ಬಂದ್ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ಆಕ್ಷೇಪ ಎತ್ತಿದ್ರು ಕೆಲವು ಕೇಳ್ತೀವಿ, ಇಲ್ಲ ನಮ್ಮ ಹೊಟ್ಟೆಪಾಡು, ನೀವು ನಮ್ಗೆ ಊಟ ಹಾಕ್ತೀರಾ, ನಮ್ಗೆ ಅದರಿಂದ ಅರ್ನ್ ಆಗ್ತಾ ಇದೆ.
ಅಂದ್ರೆ ಈಗ ಹ್ಮ್
ಒಂದ್ ರೀತಿಯಲ್ಲಿ ನೋಡಿದಾಗ ಅದು ಯೋಚನೆ ಮಾಡ್ಬೇಕಾದಂಥ ವಿಷಯ. ಯಾಕಂದ್ರೆ ಒಬ್ಬ ನಿಜವಾದ ಯಕ್ಷಗಾನ ಕಲಾವಿದ ವರ್ಷ ಇಡೀ ಶ್ರಮಪಟ್ಟು ಕುಣಿತಾನೆ, ಪಾತ್ರ ಮಾಡೋದಕ್ಕೆ ಸಾಕಷ್ಟು ಶ್ರಮ ಹಾಕಿರ್ತಾನೆ, ಅಭ್ಯಾಸ ಮಾಡಿರ್ತಾನೆ, ಮತ್ತೆ ಓದಿರ್ತಾನೆ, ವಿಷಯಗಳನ್ನು ಸಂಗ್ರಹ ಮಾಡಿರ್ತಾನೆ.
ಹ್ಮ್ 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 ಹ್ಮ್
ಅಂತಹ ಒಬ್ಬ ಕಲಾವಿದ ಇಡೀ ರಾತ್ರಿ ಕುಣಿದಾಗ ಅವನಿಗೊಂದು ಸಂಭಾವನೆ 1,000 2,000, ಈಗ ಕೆಲವೊಂದು ಕಡೆ ಜಾಸ್ತಿ ಆಗಿರ್ಬೋದು.
ಹ್ಮ್ ಹ್ಮ್
ಸ್ಪೆಷಲ್ ಅಟ್ರಾಕ್ಷನ್ ಅನ್ನೋ ಕಲಾವಿದ, ಸ್ಟಾರ್ ಆರ್ಟಿಸ್ಟ್ ಇದ್ದಾಗ ಒಂದು 5,000 ಕೊಡ್ಬೋದು.
ಹ್ಮ್ ಹ್ಮ್
ಈಗ ನೀವು ಹೇಳಿದಂಥ ಮದುವೆ ಮನೆಯಲ್ಲಿ ನಿಲ್ಲುವಂಥ ಒಬ್ಬ ಆರ್ಟಿಸ್ಟಿಗೆ 3,000 4,000 ರೂಪಾಯಿ ಕೊಡ್ತಾರೆ.
ಹ್ಮ್ ಹ್ಮ್.
ಆವಾಗ ಯೋಚನೆ ಮಾಡ್ಬೇಕಾದಂಥ ಪರಿಸ್ಥಿತಿ.
ಹೌದಾ?
ಈಗ ಆರ್ಟ್ನ ಆರ್ಟಾಗಿ ನಾವು ಇದು ಮಾಡೋದು ಅಥವಾ ಈ ಮಾಡುವಂಥ ಅರ್ನಿಂಗ್ ಅವ್ರ ಬಗ್ಗೆ ಯೋಚನೆ ಮಾಡೋದು ಏನು ಅಂತ ಅರ್ಥ ಆಗಲ್ಲ, ಅಂತ ಗೊಂದಲ ಪರಿಸ್ಥಿತಿ ಇದೆ.
ಹ್ಮ್ ಹ್ಮ್. ಹೌದು. ಈಗ ಸರಿ ಅಂತ ಒಪ್ಕೊಂಡ್ರೆ ಕಲೆಗೆ ಅವಮಾನ, ತಪ್ಪು ಅಂತ ಒಪ್ಕೊಂಡ್ರೆ ಆ ಕಲಾವಿದ ಅಂದ್ರೆ ಅದನ್ನ ವೃತ್ತಿ ಜೀವನವಾಗಿ ಮಾಡ್ಕೊಂಡಿರೋರ್ಗೆ ಅವ್ರಿಗೆ ಬೇಜಾರು.
ಕಲೆಗೆ ಅವಮಾನ ಆಗುತ್ತೆ.
ಬಟ್ ಆದ್ರೆ ಮಾಡ್ಕೊಂಡ್ ಹೋಗ್ಲಿ, ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಾಗ ಖುಷಿ ವಿಚಾರ, ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ.
ಪರ್ಫಾರ್ಮೆನ್ಸ್ ಕೊಟ್ಟು ಮಾಡಿದ್ರಂದ್ರೆ ಅದೊಂದು ರೀತಿ ಸಮಾಧಾನ.
ಹಾ ಹಾ.
ಈಗ ಆರ್ಟಿನ ಫಾರ್ಮಾಟ್ ಮಾಡ್ತಾ ಇದ್ದೀವಿ, ಆ ಕಲೆ ಪರಿಚಯ ಆಗತ್ತೆ ಅನ್ನೋ ರೀತಿಯೊಳಗೆ ಅವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ನಿಂತ್ಕೊಳ್ಳೋದ್ರಿಂದ ಪರಿಚಯ ಆಗತ್ತಂದ್ರೆ ಅದು ಒಪ್ಕೊಳ್ಳುವಂಥದ್ದು ಆಗಿರೋದಿಲ್ಲ. ಇನ್ನು ಕೆಲವ್ರು ಹೇಳ್ತಾರೆ, ನೀವು ಕೆಲವೊಂದು ಕಡೆ ನೋಡ್ತೀವಿ, ಕೆಲವು ಕಡೆ ಯಾರು ಫಾರಿನರ್ಸ್ ಬಂದಾಗ ಡೆಲಿಗೇಟ್ಸ್ ಇನ್ವೈಟ್ ಮಾಡೋದಕ್ಕೆ, ಮಿನಿಸ್ಟರ್ಸ್ನ ಇನ್ವೈಟ್ ಮಾಡೋದಕ್ಕೆ ಇಲ್ಲ ಮಾಡ್ತಿರಲ್ಲ, ಅದು ಸರಿನಾ?
ಹ್ಮ್ ಹ್ಮ್
ಅಥವಾ ಬೇರೆ ಎಲ್ಲೋ ಒಂದು ಯಾವುದೋ ಸ್ಟೇಜ್ ಒಳಗೆ ಮಾಡ್ತೀರಿ, ಯಕ್ಷಗಾನ ಮಾಡೋದಿಲ್ಲ, ಬೇರೆ ಡ್ಯಾನ್ಸ್ ಏನು ಮಾಡಿಬಿಡ್ತೀರಿ ಯಕ್ಷಗಾನ ಕಾಸ್ಟ್ಯೂಮ್ ಹಾಕೊಂಡು, ಈ ಥರದ್ದೆಲ್ಲ ಒಂದಿಷ್ಟು ಡಿಸ್ಕಷನ್ಗಳು ಬೇರೆ ಬೇರೆ ಒಪ್ಕೊಳ್ಳೋ ರೀತಿಲ್ಲ, ಅವರಿಗೆ ಬೇಕಾದ ರೀತಿಯೊಳಗೆ ಸಮರ್ಥನೆಗಳು ನಡೆಯುತ್ತೆ.
ಹ್ಮ್ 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 ಹ್ಮ್
ಯಾವುದು ಸೀರಿಯಲ್ನಲ್ಲಿ ಬಳಸ್ಕೊಳ್ತಾ ಇದ್ದಾರೆ, ಸಿನಿಮಾದಲ್ಲಿ ಬಳಸ್ಕೊಳ್ತಾರೆ, ಸುಮ್ಮನೆ ಬ್ಯಾಕ್ಗ್ರೌಂಡ್ ಇದ್ರೊಳಗೆ ರೀತಿಯಲ್ಲಿ ಡ್ಯಾನ್ಸರ್ಸ್ ಥರದಲ್ಲಿ.
ಹ್ಮ್ ಹ್ಮ್. ಡ್ಯಾನ್ಸರ್ಸ್ ಹೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ್ಯಡ್ನಲ್ಲಿಯೂ ಬಂತು, ಅದಕ್ಕೂ ಆಕ್ಷೇಪ ಬಂತು.
ಹ್ಮ್ ಹ್ಮ್
ಅದಕ್ಕೆ ಯಾವುದು ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಒಂದ್ ರೀತಿಯಲ್ಲಿ ನಾನು ಕಲಾವಿದನಾಗಿ ಹೇಳ್ಬೇಕಂದ್ರೆ ಅದೊಂದು ಆ ರೀತಿಯಲ್ಲಿ ಯಕ್ಷಗಾನವನ್ನು ಬಳಸೋದು ಕಲೆಗೆ ಪೂರಕವಾದ್ದಲ್ಲ, ಅದು
ಹ್ಮ್ ಹ್ಮ್ ಹ್ಮ್. ಅದೇ ನೀವು.
ಕಲೆಯಾಗಿ ಸ್ವೀಕರಿಸೋಕೆ ಒಪ್ಪಿತವಾದ್ದಲ್ಲ.